ಜಲಜನಕದ ಎರಡು ಪರಮಾಣು ಆಮ್ಲಜನಕದ ಒಂದು ಪರಮಾಣು ಸೇರಿದರೆ ಉಂಟಾಗುವಂಥದ್ದು ಹೈಡ್ರೋಜನ್ ಆಕ್ಸೈಡ್. ನೀರು, ನಾವು ಕುಡಿಯುವಂತಹ ನೀರು ಬಣ್ಣ ಇಲ್ಲ, ರುಚಿ ಇಲ್ಲ, ವಾಸನೆ ಇಲ್ಲ. ಮಳೆಯ ನೀರು ನಾವು ಕೆರೆ ಬಾವಿಗಳಿಂದ ಎಲ್ಲ ಆಮೇಲೆ ಪಡ್ಕೊಂಡ್ರೆ ಅದರಲ್ಲಿ ಒಂದಿಷ್ಟು ಲವಣಗಳು ಸೇರಿರ್ತದೆ. ಸಾಮಾನ್ಯವಾಗಿ ಅದು ನಮಗೆ ಅವಶ್ಯಕತೆ ಇರುವಂತಹ ಲವಣಗಳು. ಅದೇ ಭಟ್ಟಿ ಇಳಿಸಿದ ನೀರಾದರೆ, ಅಂದರೆ ಲವಣ ವಿಮುಕ್ತ ನೀರಾದರೆ ಅದು ಕುಡಿಲಿಕ್ಕೆ ಯೋಗ್ಯ ಅಲ್ಲ. ಕೆಲವೊಂದಷ್ಟು ಲವಣಗಳು ಅದರಲ್ಲಿ ಸೇರಿಕೊಂಡು ಇರಬೇಕು. ನೀರಿನ ಒಂದು ವಿಶೇಷತೆ ಇದು. ಅದೇ ಹೈಡ್ರೋಜನ್ನಿನ ಎರಡು ಪರಮಾಣು ಆಮ್ಲಜನಕದ ಎರಡು ಪರಮಾಣುವಿನ ಒಟ್ಟಿಗೆ ಸೇರಿದರೆ ಅಲ್ಲಿಯೂ ಒಂದು ಸಂಯುಕ್ತ ಉಂಟಾಗ್ತದೆ, ಅದು ಹೈಡ್ರೋಜನ್ ಪರಾಕ್ಸೈಡ್. ನಾವು ಗಾಯ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಬಳಸ್ತೇವೆ, ಅಥವಾ ಉಗುರಿನ ಎಡೆಯಲ್ಲಿ ಮಣ್ಣು ನಿಂತಾಗ ಅದನ್ನು ಹಾಕಿದಾಗ ಅದು ನೊರೆ ನೊರೆ ಬರ್ತದೆ, ಅದನ್ನು ಹತ್ತಿಯಲ್ಲಿ ಕ್ಲೀನ್ ಮಾಡ್ತೇವಲ್ಲ, ಅದು ಹೈಡ್ರೋಜನ್ ಪರಾಕ್ಸೈಡ್. ಅಲ್ಲಿ ಅದು ಕ್ರಿಮಿನಾಶಕವಾಗಿ ಬಳಸುವಂತಹ ವಸ್ತು ಅಂತ ಹೇಳಿದರೆ ಅದನ್ನು ನಾವು ಕುಡಿದ್ರೆ ನಮಗೆ ಆರೋಗ್ಯಕ್ಕೆ ಅತ್ಯಂತ ಕೆಟ್ಟ ಪರಿಣಾಮ ಉಂಟಾಗ್ತದೆ. ಅದೇ ಹೈಡ್ರೋಜನ್, ಅದೇ ಆಕ್ಸಿಜನ್. ಆದರೆ ಹೈಡ್ರೋಜನ್ ಎರಡು ಆಮ್ಲಜನಕ ಒಂದು ಸೇರಿದಾಗ, ಜಲಜನಕ ಎರಡು ಆಮ್ಲಜನಕ ಒಂದು ಸೇರಿದಾಗ ಕುಡಿಯುವ ನೀರು, ಅದೇ ಹೈಡ್ರೋಜನ್ ಪರಾಕ್ಸೈಡ್ ಆದಾಗ ಹೈಡ್ರೋಜನ್ ಎರಡು ಆಕ್ಸಿಜನ್ ಎರಡು ಸೇರಿದಾಗ ಅದು ನಮಗೆ ಜೀವಕ್ಕೆ ಮಾರಣಾಂತಿಕ ಆಗ್ಬೋದು. ಇದು ಒಂದು ವಿಶೇಷತೆ. ಇನ್ನು ನೀರಿನ ಇನ್ನೊಂದು ವಿಶೇಷತೆ ಅಂದರೆ ಇದು ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆಯಲ್ಲಿ ಅತ್ಯಂತ ಹೆಚ್ಚು ಸಾಂದ್ರತೆಯನ್ನು ಹೊಂದಿರ್ತದೆ. ಅಂದರೆ ಒಂದಿಷ್ಟು ನೀರು ನೀವು ತಗೊಂಡು ಅದನ್ನು ಫ್ರೀಝರಲ್ಲಿ ಇಡಿ, ಅದರ ಉಷ್ಣತೆ, ವಾತಾವರಣದ ಉಷ್ಣತೆ ಒಂದು ಇಪ್ಪತ್ತೆಂಟು ಡಿಗ್ರಿ ಮೂವತ್ತು ಡಿಗ್ರಿ ಇತ್ತು ಅಂತ ಇಟ್ಕೊಳ್ಳಿ. ಉಷ್ಣತೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುವಾಗ ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆಯಲ್ಲಿ ನೀರು ಇದ್ದಾಗ ಆ ನೀರು ಅಡಿಯಲ್ಲಿ ಹೋಗ್ತದೆ. ಅದು ಹೆಚ್ಚು ಸಾಂದ್ರತೆಯನ್ನು ಹೊಂದಿತಲ್ಲ, ಅಡಿಭಾಗಕ್ಕೆ ಹೋಗ್ತದೆ. ಮೇಲೆ ಮತ್ತಷ್ಟು ತಂಪು ತಂಪು ಆಗುತ್ತಾ ಹೋದರೆ ನಿಮಗೆ ಇದನ್ನು ಫ್ರೀಸರ್ ಅಂತ ಹೇಳೋದಕ್ಕಿಂತ ನಾನು ಚಳಿ ವಾತಾವರಣದಲ್ಲಿರುವಂತಹ ಸರೋವರಗಳು ಅಂತ ತಗೊಂಡ್ರೆ ಹೆಚ್ಚು ಸೂಕ್ತ ಆಗ್ತದೆ. ಅಲ್ಲಿ ಉಷ್ಣತೆ ಮೇಲಿಂದ ತಣ್ಣಗೆ ತಣ್ಣಗೆ ಮತ್ತಷ್ಟು ತಣ್ಣಗೆ ಆಗ್ತದೆ. ಆದರೆ ಒಳಗಡೆಗೆ ಹೆಚ್ಚು ಸಾಂದ್ರತೆ ಇರುವ ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ಇದೆಯಲ್ಲ, ಉಷ್ಣತೆ ಇದೆಯಲ್ಲ, ಅದು ನೀರು ಅದೇ ರೀತಿ ಇರ್ತದೆ, ಅಂದರೆ ಕೋಲ್ಡ್ ಆಗಿರ್ತದೆ, ಆದರೆ ನೀರು ದ್ರವ ರೂಪದಲ್ಲಿಯೇ ಇರ್ತದೆ. ಮೇಲಿನ ನೀರು ಅದು ತಣ್ಣಗಾಗ್ತಾ ಮತ್ತಷ್ಟು ಉಷ್ಣತೆ ಕಡಿಮೆ ಆಗುತ್ತಾ ಆಗುತ್ತಾ ಬಂದ ಹಾಗೆ ಅದು ಐಸ್ ಆಗ್ತದೆ. ಈಗ ನಿಮಗೆ ಇನ್ನೊಂದು ವಿಷಯ ಹೇಳಬೇಕು ನಾನು. ಈಗ್ಲೂಗಳೆಲ್ಲ ಮನೆ ಕಟ್ತಾರಲ್ಲ, ಯಾವುದರದ್ದು? ಐಸಿನದ್ದು. ಐಸ್ ಬ್ಲಾಕ್ಗಳನ್ನೇ ಇಟ್ಟು ಅವರು ಗೂಡುಗಳ ಹಾಗೆ ಮನೆಗಳನ್ನು ಮಾಡ್ತಾರೆ. ಒಳಗಡೆಗೆ ಬೆಚ್ಚಗಿರ್ತದೆ. ಅಂದ್ರೇನು, ಹೊರಗಿನ ಚಳಿ ಒಳಗಡೆಗೆ ಬರುವುದಿಲ್ಲ. ಅಂದರೆ ಐಸ್ ಅನುಷ್ಣವಾಹಕ, ತನ್ನ ಮೂಲಕ ಅದು ಉಷ್ಣತೆಯನ್ನು ಹಾದು ಹೋಗಲಿಕ್ಕೆ ಬಿಡೋದಿಲ್ಲ.
ಉಷ್ಣತೆ ಕೊಟ್ಟಾಗ ಅದು ಕರಗ್ತದೆ, ಆದರೆ ಉಷ್ಣತೆಯನ್ನು ತನ್ನ ಮೂಲಕ ಹಾದು ಹೋಗಲಿಕ್ಕೆ ಅದು ಬಿಡುವುದಿಲ್ಲ. ಇದು ನೀರಿನ ಇನ್ನೊಂದು ವಿಶೇಷತೆ. ಅಂದರೆ ಈಗ ಸರೋವರಗಳಲ್ಲಿ ಹಾಗಾದರೆ ಆ ಅಡಿಯಲ್ಲಿರುವಂತಹ ನೀರಿನ ಉಷ್ಣತೆ ಎಷ್ಟಿರ್ತದೆ? ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ಇರ್ತದೆ. ಅದಕ್ಕಿಂತ ಮೇಲುಗಡೆಗೆ ಮೂರು, ಎರಡು, ಒಂದು, ಸೊನ್ನೆ ಆಗುವಾಗ ಅಲ್ಲಿ ಐಸ್ ಆಗಿರ್ತದೆ. ಐಸ್ ಆದ ನಂತರ ಮತ್ತೆ ಕೆಳಗಡೆಗೆ ಉಷ್ಣತೆ ಹೋಗುವುದಿಲ್ಲ, ಅಂದರೆ ತಣ್ಣಗಾಗುವುದೇ ಇಲ್ಲ. ಒಳ ಒಳಗಿನ ಭಾಗ ಮತ್ತೆ ತಣ್ಣಗಾಗುವುದಿಲ್ಲ ಯಾವಾಗ? ಐಸ್ ಮೇಲೆ ಬಂದಾಗ. ಹಾಗಾಗಿಯೇ ಸರೋವರದಲ್ಲಿರುವ ನೀರಿನಲ್ಲಿ ಅಡಿಯಲ್ಲಿ ಜಲಚರಗಳು ಇರಲಿಕ್ಕೆ ಕಾರಣ. ಐಸ್ ಮೇಲ್ಗಡೆಗೆ ಫುಲ್ ಇರ್ಬೋದು, ಆದರೆ ಒಳಗಡೆಗೆ ದ್ರವ ರೂಪದಲ್ಲಿರ್ತದೆ. ಅದೇ ಪೆಂಗ್ವಿನ್ಗಳಿಗೆಲ್ಲ ಗೊತ್ತಿರ್ತದೆ. ಆ ಪಕ್ಷಿಗಳೆಲ್ಲ ಏನು ಮಾಡ್ತವೆ, ಅದನ್ನು ತೂತು ಮಾಡಿ ಒಳಗಡೆ ಹೋಗಿ ಮೀನು ಹಿಡ್ಕೊಂಡು ಬಂದು ತಿಂತವೆ. ಇದು ನೀರಿನ ಅನಾಮಲಸ್ ಬಿಹೇವಿಯರ್ ಅಥವಾ ನೀರಿನ ಅಸಂಬದ್ಧ ವಿಕಾಸಕ್ಕೆ ಒಂದು ಉತ್ತರ ನಿಮಗೆ. ಇದು ದೀರ್ಘ ಪ್ರಶ್ನೆಗಳಿಗೆ ಉತ್ತರವನ್ನು ಕೇಳ್ಬೋದು, ಆಗ ನಿಮಗೆ ಇಷ್ಟು ವಿವರಣೆ ಬೇಕಾಗ್ತದೆ. ನಾಲ್ಕು ಡಿಗ್ರಿ ಉಷ್ಣತೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆ ನೀರಿನದ್ದಾದ ಕೂಡಲೇ ಆ ನೀರು ಕೆಳಗಡೆಗೆ ತಳಕ್ಕೆ ಹೋಗಿರ್ತದೆ. ಆಮೇಲೆ ಮೇಲುಗಡೆಗೆ ಉಷ್ಣತೆ ಕಡಿಮೆ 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 ಆಗುತ್ತಾ ಬಂದ ಹಾಗೆ ಏನಾಗ್ತದೆ, ಸೊನ್ನೆ ಡಿಗ್ರಿ ಸೆಂಟಿಗ್ರೇಡಿಗೆ ಬಂದು ಐಸ್ ಆದಾಗ ಅದು ಅನುಷ್ಣವಾಹಕ, ಅದರ ಮೂಲಕ ಮತ್ತಷ್ಟು ತಂಪು ಒಳಗಡೆಗೆ ಹೋಗುವುದಿಲ್ಲ, ಒಳಗಡೆಗೆ ತಂಪು ಹೋಗುವುದಿಲ್ಲ, ಮೇಲೆ ಐಸ್ ಆಗಿರ್ತದೆ, ಅಡಿಭಾಗದಲ್ಲಿ ಅದು ದ್ರವ ರೂಪದಲ್ಲಿಯೇ ಇರ್ತದೆ. ಹಾಗಾಗಿ ಶೀತ ಪ್ರದೇಶಗಳಲ್ಲಿ ಸರೋವರಗಳಲ್ಲಿರುವ ನೀರಿನಲ್ಲಿ ಜೀ ಜಲಚರಗಳು ಇರಲಿಕ್ಕೆ ಸಾಧ್ಯ ಆಗಿರೋದು. ಇದು ನಿಮಗೆ ಹತ್ತನೇ ತರಗತಿ ಪರೀಕ್ಷೆಗೂ ಬೆ ಕೇಳಬಹುದು, ಅಥವಾ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ದೀರ್ಘ ಉತ್ತರಕ್ಕೂ ಕೇಳ್ಬೋದು. ಅಥವಾ ನಿಮಗೆ ಸರೋವರಗಳಲ್ಲಿ ಅಡಿ ಭಾಗದಲ್ಲಿ ಜೀವಿಗಳಿರ್ತದೆ, ಆ ನೀರಿನ ಉಷ್ಣತೆ ಎಷ್ಟಿರ್ತದೆ, ಮೇಲೆ ಐಸ್ ಇರ್ತದೆ, ಈ ರೀತಿಯಲ್ಲಿ ಕೇಳ್ಬೋದು. ಅಡಿ ಭಾಗದಲ್ಲಿ ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆ ಇರ್ತದೆ. ಇಂತಹ ವಿಷಯಗಳು ನೀವು ಅರ್ಥ ಮಾಡಿಕೊಂಡಾಗ ನಿಮಗೆ ಹೇಗಿದ್ದ ಪ್ರಶ್ನೆ ಕೇಳಿದರೂ ನಿಮಗೆ ಉತ್ತರ ಬರೀಲಿಕ್ಕೆ ಸಾಧ್ಯತೆ ಇದೆ.